पोलीशनर लो लोकल में ये स्टेशन में इथ हवदा मिंगले हां ये थोड़ी हां हम क्या बोल रहे हैं हां हम सही बोलता हूं हां ये वो कॉलेज कौन फ्रेंड्स कॉलेज कौन कौन दोस्तों हां हम कच्चा में आते हैं येराफिलस ये ने वाले वितरण कर देते हैं कि यतेनं काही मार्किने बचाना आहे ना बटमुळे कजे आहे आणि औ फॅमिली नुपाच झाले आहे आमकडे दिनों नाही आंबाड आहे आणि इमला त्याकडे योग्य गोष्टी ओरितले और दिनों नाही दिसती होडो पास्ती तरी आपण आम्ही आपले एक एक सालाने देखाची पाहिजे आता आपण सातो आपण चाकू कतेन चिकोन बोलते हमारे हर समय जो हो रहा है हमें बहुत पसंद चल रहा है लोकल जो है वो हमें बहुत पसंद चल रहा है लोग हमें बहुत पसंद करते हैं जब हम करते हैं तो अलग करेक्शन देते हैं हाँ यार समय हमें तो लगता है पुलिस चालू हमें बल्कि टीमिंग लाइटिंग टीम इसमें लगते हैं हाँ ठीक है ठीक है हमारा ये स्टाइ Nah kamu nanti senmakul dan mau dengar apa aja nih crowdnya mah, kelar kelar sih senmakul itu mah aja nih. Siapa crowd bandar sih mau Oke, मेरे को तो अलग है। पुलिस नहीं ना ना। बेलेस दोनों। यारे बता यारे। और लाइन में जोरपुर होगा जोरपुर होगा तो यार ये मतलब अलग ही ना निंजिंग का लाइन आवाज़ में बिल्कुल अलग है। बिल्कुल बिल्कुल चांसेस नहीं है सर। बिल्कुल बिल्कुल

ಕುಂಭಮೇಳಕ್ಕೋಸ್ಕರ ಈ ಪ್ರಯಾಗ್ರಾಜ್ಗೆ ಕಳೆದಂಥ ಸುಮಾರು ಅರವತ್ತು ಜನರಲ್ಲಿ ಅಲ್ಲಿ ಕಾಲ್ತುಳಿದಕ್ಕೆ ಸಿಲುಕಿ ನಾಲ್ಕು ಜನ ಸತ್ತಿದ್ದಾರೆ ಅದರ ನಾಲ್ಕು ಜನದಲ್ಲಿ ಅಲ್ಲಿಂದ ಎರಡು ಬಾಡಿ ಮೊದಲು ಬಂತು ಅದನ್ನು ಯಾವುದೇ ರೀತಿಯಾದಂಥ ಟ್ರೀಟ್ಮೆಂಟ್ ಇಲ್ಲದೇ ರೀತಿಯಲ್ಲಿ ಕಳಿಸ್ಕೊಟ್ಟಿದ್ದಾರೆ ಅದನ್ನು ಇಲ್ಲಿ ಟ್ರೀಟ್ಮೆಂಟನ್ನು ಮಾಡಿ ಅದನ್ನು ಎರಡು ಬಾಡಿನ ಈಗಾಗಲೇ ಬೆಳಗಾವಿ ಫ್ಲೈಟಿಗೆ ಕಳಿಸ್ಬೇಕು ಅಂತ ಹೇಳಿ ಕಳಿಸ್ಕೊಟ್ಟಿದೆ ಬಹುಶಃ ಇನ್ನೊಂದು ಗಂಟೆ ಟೈಮ್ ಇದೆ ಅದಕ್ಕೆ ಒಳಗಾಗಿ ಕಲ್ಪ್ತದೆ ಅಂತಕ್ಕಂಥ ವಿಶ್ವಾಸ ಇದೆ ಇನ್ನೆರಡು ಬಾಡಿ ಸದ್ಯಕ್ಕೆ ಬಂದಿದೆ ಇನ್ನೆರಡು ಅಂತ ರೆಡಿ ಆಗ್ತಕ್ಕಂಥದ್ದು ಇನ್ನೂ ಸ್ವಲ್ಪ ಟೈಮ್ ಆಗ್ತದೆ ಇವತ್ತು ಬೆಳಗಾವಿ ಫ್ಲೈಟಿಗೆ ಕಳಿಸೋದಕ್ಕೆ ಸಾಧ್ಯ ಇಲ್ಲ ಆಗೋಲ್ಲ ಸಾಯಂಕಾಲ ಗೋವಾ ಫ್ಲೈಟ್ಗೆ ಕಳಿಸ್ತಕ್ಕಂಥ ಎಲ್ಲ ಸಿದ್ಧತೆಗಳು ನಡೆದಿದೆ ಅವರು ಡೆತ್ ಆಗಿದ್ದಾರೆ ಅವ್ರಿಗೆ ಸಾಯಂಕಾಲ ಮಧ್ಯ ಸಾಯಂಕಾಲ ಅವರು ಡೆಡ್ ಬಾಡಿ ಸಿ ಅವರು ತರಲಿಕ್ಕೆ ವ್ಯವಸ್ಥೆ ಮಾಡಿದ್ದಾರೆ ಫ್ಲೈಟಲ್ಲಿ ತರ್ತಾ ಇದ್ದೀವಿ ಸೊ ನಾಲ್ಕು ಜನ ಪ್ಲಸ್ಸು ನಾಲ್ಕು ಜನ ಈವರೆಗೆ ಕನ್ಫರ್ಮ್ ಆಗಿದ್ದು ನಾಲ್ಕಾಗಿದೆ ಮೂರು ಜನ ಅವ್ರ ಸಂಬಂಧಿಕರು ಕೂಡ ಏಳು ಜನ ಡೆಲ್ಲಿಯಿಂದ ಬರ್ತಾ ಇದ್ದಾರೆ ಅದು ಮಾಹಿತಿ ಇಲ್ಲ ಯಾಕಂದ್ರೆ ಆ ಸರ್ಕಾರ ಕೊಡ್ಬೇಕು ನಮಗೆ ನಮ್ಮ ಇಬ್ಬರು ಅಧಿಕಾರಿಗಳು ಕೂಡ ಇಲ್ಲಿಂದ ಬೆಂಗಳೂರಿಂದ ಹೋಗಿದ್ದಾರೆ ಅವ್ರು ಬಂದ್ಮೇಲೆ ನೋಡೋಣ ಈಗ ನಾಲ್ಕು ಮಂದಿ ಅಂತ ಐಡೆಂಟಿಫೈ ಮಾಡಿದ್ದಾರೆ ಲೆಕ್ಕ ಇಲ್ಲ ಸುಮಾರು ಜನ ಹೋಗ್ಯಾರ ಸಾವಿರಾರು ಜನ ಹೋಗಿರ್ಬೋದು ಅದು ಲೆಕ್ಕ ಇಲ್ಲ ಬೆಳಗಾವಿಯಿಂದ ಹೋಗಿದ್ದಾರೆ ಇಡೀ ರಾಜ್ಯದಿಂದ ಹೋಗಿದ್ದಾರೆ ಲೆಕ್ಕ ಇಲ್ಲ ನಾಲ್ಕು ಜನ ಇದ್ದಾರೆ ಅವ್ರು ಸಾಯಂಕಾಲ ಆರು ಗಂಟೆಗೆ ಡೆಡ್ ಬಾಡಿ ಬರ್ಬೇಕು ವ್ರ ಬಗ್ಗೆ ಮಾಹಿತಿ ಮಾಹಿತಿ ಇಲ್ಲ ಅಧಿಕಾರಿಗಳು ಹೋಗಿದ್ದಾರೆ ಒಂದ್ಮೇಲೆ ಮಾಡ್ತಾರೆ ಗಾಯಿದ್ರು ಅಲ್ಲಿ ಕೂಡ ಸರ್ಕಾರ ಅವ್ರಿಗೆ ಟ್ರೀಟ್ಮೆಂಟ್ ಮಾಡ್ತಾ ಇದೆ ಸೊ ಮಾಡ್ತಾರೆ ಅವ್ರಿಗೆ ಏನು ಸಮಸ್ಯೆ ಆಗಲಿಕ್ಕಿಲ್ಲ ಎಲ್ಲರೂ ಜಿಲ್ಲೆ ಯಾವ್ಯಾವ ಊರಲ್ಲೂ ಒಂದೇ ಎಲ್ಲ ಬೆಳಗಾವಿ ಸಿಟಿ ಅವರು ಸಿಟಿ ಅವರು ಎಲ್ಲ ನಾಲ್ಕು ಜನ ಬೆಳಗಾವಿ ಸಿಟಿ ಅವರೇ ಸೊ ಈಗ ನಮ್ಮ ನೀನು ಶಾಸಕರವ್ರ ಮನೆಗೆ ಹೋಗಿ ಕೂಡ ಭೇಟಿಯಾಗಿದ್ದಾರೆ ರಾಜೀವ್ ಶೇಟ್ ಅವರು ಬಂದರೆ ನೀವು ಹೋಗ್ತೀರಾ ಸರ್ ಅಲ್ಲಿ ಹೋದ್ಮಾಗ ಮಾಡ್ತೀವಿ ಆಲ್ರೆಡಿ ರಾಜೇಶ್ ಅವರು ಹೋಗ್ತಾರೆ ಮತ್ತು ಅವ್ರು ಸಾಯಂಕಾಲ ಕೂಡ ಅವರೇ ಇರ್ತಾರೆ ಅಲ್ಲಿ ಉಸ್ತುವಾರಿ ನೋಡ್ಕೋತಾರೆ